ಲೋಕಮಾತಾ ಅಹಲ್ಯಾದೇವಿ ಹೋಳ್ಕರ್ ಅವರ ಮುನ್ನೂರನೇ ಜನ್ಮ ವರ್ಷಾಚರಣೆಯ ಸಮಾರೋಪ ಸಮಾರಂಭ ಮತ್ತು ಮಹಿಳಾ ಸಮಾವೇಶ ಬೆಂಗಳೂರಿನಲ್ಲಿಂದು ನಡೆಯಿತು. ಅಹಲ್ಯಾದೇವಿ ಹೋಳ್ಕರ್ ಜನ್ಮ ತ್ರಿಶತಮಾನೋತ್ಸವ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಅಹಲ್ಯಾದೇವಿ ಜೀವನ ಸಾಧನೆ ಕುರಿತ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸರ್ಕಾರದ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಕೆ ರತ್ನಪ್ರಭಾ, ಹೋಳ್ಕರ್ ವಂಶಸ್ಥರಾದ ಶ್ರೀಮಂತ ಉದಯಸಿಂಹರಾಜೇ ಹೋಳ್ಕರ್, ನಿವೃತ್ತ ನ್ಯಾಯಾಧೀಶರಾದ ಮಂಜುಳಾ ಚೆಲ್ಲೂರ್ ಮತ್ತಿತರರು ಉಪಸ್ಥಿತರಿದ್ದರು.
ಜಯ ಅಹಲ್ಯಾ.
केरल का कोस्टल बेल्ट है, तो केरल के कोस्टल बेल्ट में फिशर वुमन
ಬಳಿಕ ಶ್ರೀಮಂತ ಉದಯಸಿಂಹರಾಜೇ ಹೋಳ್ಕರ್, ಮಹಿಳೆಯರ ಸಬಲೀಕರಣಕ್ಕೆ ಪೂರಕ ಕ್ರಮ ಕೈಗೊಳ್ಳಲು ಸಮಿತಿ ವತಿಯಿಂದ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶಿಕ್ಷಣ, ಆರೋಗ್ಯ, ಉದ್ಯೋಗ ವಲಯದಲ್ಲಿ ಮಹಿಳೆಯರ ಸ್ಥಿತಿಗತಿಯ ಬಗ್ಗೆ ಸಮೀಕ್ಷೆ ನಡೆಸಲಾಯಿತು ಎಂದರು.
एरिया में, बंगाल और जम्मू कश्मीर में, वहाँ के बॉर्डर एरिया में महिलाओं का स्थिति कैसा है, how do they live, what are their problems, ये सब भी वहाँ पे किया था। ऐसे डिफरेंट छब्बीस टॉपिक्स।
ಅವ್ರದ್ದು ಏನಂದರೆ ಪಬ್ಲಿಕ್
ಕೆ ರತ್ನಪ್ರಭಾ, ಎಷ್ಟೇ ಕಷ್ಟವಿದ್ದರೂ ಅಹಲ್ಯಾದೇವಿ ಉತ್ತಮ ಆಡಳಿತ ನೀಡಿದರು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪೀಪಲ್ಸ್ ಪರ್ಸನ್. ಆದರೆ ಅವ್ರಿಗೆ ಮನಶಾಂತಿಯೇ ಇಲ್ಲ ಮನೆಯಲ್ಲಿ. ಈಗೆಲ್ಲ ಮೇಡಮ್ ಹೇಳಿದ್ದಾರೆ ಅವ್ರ ಫ್ಯಾಮ್ಲಿ ವಿಷಯ. ಆದರೆ she could differentiate official work ಏನು ಮತ್ತು ಮನೆಯದು ಏನು ತೊಂದರೆಗಳಿದೆ ಅದು ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ ಅವರು. That is very very important for the modern girls and women.
ರಾಷ್ಟ್ರ ಸೇವಿಕಾ ಸಮಿತಿಯ ಸೀತಾ ಅನ್ನದಾನಂ ಅಹಲ್ಯಾದೇವಿಯವರ ಜೀವನದ ಬಗ್ಗೆ ಸಮಾಜಕ್ಕೆ ತಿಳಿಸಲು ಈ ಪ್ರಯತ್ನ ಮಾಡಲಾಗಿದೆ ಎಂದರು.
सहस्रों नहीं, हजारों नहीं, करोड़ों दीप जलाते हुए उनके त्रिशताब्दी जयंती के अवसर पर हम कार्यक्रमों में देख रहे हैं।
ಯಾವುದು ಕೂಡ
ನಿವೃತ್ತ ನ್ಯಾಯಾಧೀಶರಾದ ಮಂಜುಳಾ ಚೆಲ್ಲೂರ್ ಅಹಲ್ಯಾದೇವಿಯವರ ಜೀವನ ಅನುಕರಣೀಯ ಎಂದು ಹೇಳಿದರು.
ಶ್ಲೋಕದಲ್ಲಿ ಪರಿಪರಿಯಾಗಿ ನಾನಾ ರೀತಿಯಲ್ಲಿ ನಿನ್ನ ಕರ್ತವ್ಯವನ್ನು ನೀನು ಮಾಡು ಅಂತ ಹೇಳೋದಕ್ಕೆ ಹೇಳಿದಾಗೆ ನಾವು ಈ ರೀತಿ ನಾವು ಇಂಥ ಒಂದು ವೀರ ರಮಣೀಯ ವಿಷಯ ಬಗ್ಗೆ ನಾವು ಹೇಳಿದ್ವಿ. ಸಾಮಾನ್ಯ ನಾವು ವೀರರಾಣಿಯರು ಅಂದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಇಷ್ಟೇ ನಮ್ಮ ಪಠ್ಯದಲ್ಲಿ ಇರೋದು.
ಮನೆಯ
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯನಿರ್ವಾಹಕ ನಾ ತಿಪ್ಪೇಸ್ವಾಮಿ ಅಹಲ್ಯಾದೇವಿಯವರ ಸೇವಾ ಕಾರ್ಯಗಳ ಬಗ್ಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತಿಳಿಸಲು ಸಾಕ್ಷ್ಯಚಿತ್ರವನ್ನು ಅತ್ಯಲ್ಪ ಅವಧಿಯಲ್ಲಿ ಹೊರತರಲಾಯಿತು ಎಂದು ತಿಳಿಸಿದರು.
ಮಾಡಿದ ಈ ಸಂದರ್ಭದಲ್ಲಿ ಇದರ ಉದ್ದೇಶ ಏನು? ಪ್ರತಿಯೊಂದು ಮನೆಯಲ್ಲೂ ಸಹ ಅಹಲ್ಯಾಬಾಯಿ ಅವರ ಪ್ರೇರಣೆ ನಮಗೆ ಆಗಬೇಕು. ಅವರೇನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಕೆಲಸವನ್ನು ಮಾಡಿದ್ದಾರೆ.